ನಮಸ್ಕಾರ, social tv ಸಮಾಜದ ಧ್ವನಿ, ನಾನು ಮಣಿಕಂಠ ಸೂರ್ಯ. ಕರ್ನಾಟಕದ ಸುಪ್ರಸಿದ್ಧ ಕರಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆ ಇದ್ದಾರೆ ಕರ್ನಾಟಕ ವಹ್ನಿಕುಲ ಕ್ಷತ್ರಿಯ ತಿಗಳರ ಸಂಘದ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಹಾಗೂ ಸದಾಚಾರ ಚಿಂತಕರಾದ ಗೋವಿಂದರಾಜು ಎಂ ಸಾರಕ್ಕಿ ಅವರು. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಕರಗ ಕರ್ನಾಟಕ ಪ್ರಸಿದ್ಧ ಜಾನಪದ ಆಚರಣೆಯಾಗಿದೆ. ಈ ಸಂದರ್ಭದಲ್ಲಿ ಆದಿಶಕ್ತಿ ಶ್ರೀ ದ್ರೌಪದಿ ದೇವಿಯನ್ನು ವಹ್ನಿಕುಲ ಕ್ಷತ್ರಿಯ ಜನಾಂಗದವರು ಕುಲದೇವತೆಯಾಗಿ ಆರಾಧಿಸುತ್ತಾರೆ. ಶತಮಾನಗಳ ಇತಿಹಾಸವನ್ನೇ ಹೊಂದಿರುವ ವಿಶ್ವ ಪ್ರಸಿದ್ಧ ಬೆಂಗಳೂರು ಕರಗಕ್ಕೆ ತನ್ನದೇ ಆದ ವಿಶೇಷ ಮಹತ್ವವಿದೆ. ಆದಿಶಕ್ತಿಯನ್ನು ಆರಾಧಿಸುವ ಹಲವಾರು ಪ್ರಮುಖ ಉತ್ಸವಗಳಲ್ಲಿ ಕರಗ ಮಹೋತ್ಸವವು ಒಂದು. ಹಲವೆಡೆ ಕರಗವನ್ನು ಆಚರಿಸಲಾಗುತ್ತದೆ. ಆದರೆ ಬೆಂಗಳೂರಿನಲ್ಲಿ ಆಚರಿಸುವ ಕರಗಕ್ಕೆ ಅದರದೇ ಆದ ವಿಶೇಷ ಮಹತ್ವವಿದೆ. ಕರಗವನ್ನು ಹೇಗೆ ಆಚರಿಸುತ್ತಾರೆ ಎಂಬುದನ್ನು ಗೋವಿಂದರಾಜು ಎಂ ಸಾರಕ್ಕಿ ಅವರೊಂದಿಗೆ ಚರ್ಚಿಸೋಣ. ಕರಗ ಆಚರಣೆಯನ್ನು ಚಿತ್ರ ಪೂರ್ಣಿಮೆ ಎಂದು ಆಚರಿಸಲಾಗುತ್ತದೆ. ಅದರ ಮಹಿಮೆ ಮತ್ತು ಅದರ ಮಹಾತ್ಮೆಯನ್ನು ಒಂಚೂರು ತಿಳಿಸ್ಕೊಡಿ ಸರ್.
ಚೈತ್ರ ಪೂರ್ಣಿಮೆಯಂದು ಕರಗ ನಡೆಯೋದಕ್ಕೆ ಒಂದು ಅರ್ಥ ಇದೆ. ಹುಣ್ಣಿಮೆ ಮತ್ತು ಚಂದ್ರ ಸ್ತ್ರೀ ಕಾರಕತ್ವಕ್ಕೆ ಸಂಬಂಧಪಟ್ಟಂಥ ದಿನ ಮತ್ತು ಒಂದು ಗ್ರಹ. ದ್ರೌಪದಿ ಪ್ರಕೃತಿ ದೇವತೆ, ಪಂಚಭೂತಗಳನ್ನೇ ತನ್ನ ಪತಿಗಳನ್ನಾಗಿ ಹೊಂದಿ ತನ್ನ ಪತಿಗಳ ಶಕ್ತಿಯನ್ನು ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ಜಗತ್ತಿನಲ್ಲಿ ತುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣ ಅದರ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಶಕ್ತಿ ದೇವತೆ ಆದಿಶಕ್ತಿ ದ್ರೌಪದಿ. ಆ ದ್ರೌಪದಿಯ ಶಕ್ತಿಯಿಂದ ಉದ್ಭವವಾದಂಥ ವಹ್ನಿಕುಲ ಕ್ಷತ್ರಿಯ ವೀರಕುಮಾರರು ಮತ್ತು ಅವರಿಂದ ಮುಂದುವರೆದಂಥ ಜನಾಂಗ ವಹ್ನಿಕುಲ ಕ್ಷತ್ರಿಯ. ಆ ಜನಾಂಗದವರು ತನ್ನ ಮಾತೃವನ್ನು ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಚೈತ್ರ ಪೂರ್ಣಿಮೆ ಎಂದು ತನ್ನ ತಾಯಿಯನ್ನು ಆರಾಧಿಸ್ತಕ್ಕಂಥ ಒಂದು ವಿಶೇಷವಾದ ಉತ್ಸವವೇ ಕರಗ ಮಹೋತ್ಸವ.
ಈ ವೈನಿಕುಲದ ಮೂಲ ಯಾವುದು ಸರ್?
ಪಾಂಡವರು ತಮ್ಮ ಕೊನೆಯ ಕಾಲದಲ್ಲಿ ಹಿಮಾಲಯ ಪರ್ವತಾರೋಹಣ ಮಾಡ್ತಾ ಹೋಗ್ತಕ್ಕಂಥ ಸಂದರ್ಭದಲ್ಲಿ ತನ್ನ ಪತ್ನಿ ದ್ರೌಪದಿ ಸಮೇತ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ತಿಮಿರಾಸುರ ಎಂಬ ಅಸುರನೊಬ್ಬ ದ್ರೌಪದಿ ಮಾತೆಯನ್ನು ಮೋಹಿಸ್ತಕ್ಕಂಥ ಒಂದು ಪರಾಕ್ರಮವನ್ನು ಪ್ರದರ್ಶನ ಮಾಡ್ತಾನೆ. ಆ ಸಂದರ್ಭದಲ್ಲಿ ದ್ರೌಪದಿ ಮಾತೆ ತನ್ನ ರಕ್ಷಣೆಗಾಗಿ ತಕ್ಷಣ ತನ್ನ ತದ್ರೂಪಿ ವೀರಕುಮಾರನನ್ನು ಸೃಷ್ಟಿ ಮಾಡಿಕೊಂಡು ಆ ತಿಮಿರಾಸುರನನ್ನು ವಧೆ ಮಾಡ್ತಾಳೆ. ಆ ದ್ರೌಪದಿ ಪ್ರಕೃತಿ ಮಾತೆ ಸೃಷ್ಟಿಸಿಕೊಂಡಂಥ ವೀರಕುಮಾರರ ಮುಂದುವರಿದ, ಅವರಿಂದ ಮುಂದುವರೆದಂಥ ಒಂದು ಸಮಾಜವೇ ವಹ್ನಿಕುಲ ಕ್ಷತ್ರಿಯ ಸಮಾಜ.
ನೀವು ಹೇಳ್ತಿರೋ ಪ್ರಕಾರ ಕತೆ ಹಿನ್ನೆಲೆಯನ್ನು ನಾವು ಕೇಳೋದಾದರೆ, ನಾವು ಕೇಳಿರೋ ಕಥೆನೂ ಅದೇ ರೀತಿಯಲ್ಲಿದೆ. ಹೀಗೆ ಸ್ವರ್ಗಾರೋಹಣ ಮಾಡಬೇಕಾದ್ರೆ ದ್ರೌಪದಿ ಹಿಂದೆ ಉಳ್ಕೊಂಡ್ಬಿಟ್ಟಿರ್ತಾರೆ. ಆ ಟೈಮಲ್ಲಿ ಮತ್ತೆ ಬೇರೆ ಅವರ ಗಂಡಂದಿರು ಯಾರೂ ಹಿಂದೆ ಬರೋ ಹಾಗಿರೋಲ್ಲ. ಅಂಥ ಸಂದರ್ಭದಲ್ಲಿ ಈ ತಿಮಿರಾಸುರ ಎಂಬ ರಾಕ್ಷಸ ದ್ರೌಪದಿ ಮೇಲೆ ದಾಳಿ ಮಾಡಿದಾಗ ದ್ರೌಪದಿ ತನ್ನ ಶಕ್ತಿಯಿಂದ ಒಂದಿಷ್ಟು ಗಣಗಳನ್ನು, ಒಂದಿಷ್ಟು ಸೈನ್ಯವನ್ನು ಸೃಷ್ಟಿ ಮಾಡ್ತಾರೆ. ಸೃಷ್ಟಿ ಮಾಡಿದ ನಂತರ ಆ ತಿಮಿರಾಸುರನ ವಧೆ ಆಗುತ್ತೆ. ತಿಮಿರಾಸುರನ ವಧೆ ಆದ ಮೇಲೆ ಮತ್ತೆ ದ್ರೌಪದಿ ಸ್ವರ್ಗಾರೋಹಣ ಮಾಡೋ ಸಂದರ್ಭದಲ್ಲಿ ಇವರೆಲ್ಲ ತಾಯಿ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾಳೆ ಅಂತ ಕೇಳಿದಾಗ ಕೃಷ್ಣ ಬಂದು ನಿಮ್ಮ ಆ ಏನಿದೆ ನಿಮ್ಮ ಆಯುಧದಿಂದ ಚುಚ್ಕೊಳ್ಳೋ ಪ್ರಯತ್ನ ಮಾಡಿ, ಆ ಸಂದರ್ಭದಲ್ಲಿ ಅವಳು ಶಾಂತಳಾಗಿ ನಿಮ್ಮೊಂದಿಗೆ ಇರ್ತಾಳೆ ಅಂತ ಅಂದಾಗ ಈ ವೀರಕುಮಾರರು ಯಾರಿರ್ತಾರೆ ಅವರು ತನ್ನ ಚಾಕುವಿನಿಂದ ಚುಚ್ಕೊಳ್ಳೋದಕ್ಕೋ ಹೊಡ್ಕೊಳ್ಳೋದಕ್ಕೋ ಪ್ರಯತ್ನ ಮಾಡಿದಾಗ ದ್ರೌಪದಿ ತಾಯಿ ಇನ್ನು ಮೇಲೆ ಪ್ರತಿ ವರ್ಷ ಏಳು ದಿವಸನೋ ಹನ್ನೊಂದು ದಿವಸನೋ ಬಂದು ನಿಮ್ಮೊಂದಿಗೆ ಇರ್ತೀನಿ ಅಂತ ಹೇಳಿದ ಕತೆ ನನಗೆ ನೆನಪು. ಆ ಸಂದರ್ಭದ ಹಬ್ಬವನ್ನು ಕರಗವನ್ನಾಗಿ ನೀವು ಆಚರಿಸ್ತೀರಾ ಅಂತ ನಾನು ಕೇಳ್ಪಟ್ಟಿದ್ದೀನಿ, ಹೌದಾ ಸರ್?
ಹೌದು, ದ್ರೌಪದಿ ತಾಯಿ ತನ್ನ ಮಕ್ಕಳನ್ನು ಬಿಟ್ಟು ಹೋಗ್ತಕ್ಕಂಥ ಸಂದರ್ಭದಲ್ಲಿ ವೀರಕುಮಾರರು, ಗಂಟೆ ಪೂಜಾರಿಗಳು, ಗಣಾಚಾರ್ಯರು, ಸಂಪೂರ್ಣ ವಹ್ನಿಕುಲ ಕ್ಷತ್ರಿಯ ಮೂಲ ಆ ಎಲ್ಲ ಜನರನ್ನು ಬಿಟ್ಟು ಹೋಗ್ತಕ್ಕಂಥ ಸಂದರ್ಭದಲ್ಲಿ ವೀರಕುಮಾರರು, ಅಮ್ಮ ನೀನೇ ಇಲ್ಲ ಅಂತಂದ ಮೇಲೆ ನಮಗೇನಿಲ್ಲ ನೆಲೆ, ನಾವು ಬರೋದಿಲ್ಲ, ನಿನ್ನೊತ್ತಿಗೆ ಬರ್ತೀವಿ, ಇಲ್ಲ ನಾವು ಆತ್ಮ ಆತ್ಮಾಹುತಿ ಮಾಡ್ಕೊಳ್ತೀವಿ ಅಂತಕ್ಕಂಥ ಸಂದರ್ಭದಲ್ಲಿ ಆಗ ಶ್ರೀಕೃಷ್ಣ ಪರಮಾತ್ಮ ಮತ್ತು ತನ್ನ ಸೋದರಿ ಶ್ರೀಕೃಷ್ಣ ಪರಮಾತ್ಮನ ತಂಗಿ ಕೃಷ್ಣ, ಕೃಷ್ಣ ಅರ್ಥಾತ್ ದ್ರೌಪದಿ ಮಾತೆ ಪ್ರತಿ ಚೈತ್ರ ಪೂರ್ಣಿಮೆಯಂದು ನಿಮ್ಮ ಜೊತೆ ನಾನು ಬರ್ತೇನೆ, ಕರಗವನ್ನು ನೀವು, ಕರಗ ಅಂತಂದರೆ ಕೈಯಲ್ಲಿ ಮುಟ್ಟದೇ ಇರ್ತಕ್ಕಂಥದ್ದು. ಜಾನಪದ ಗ್ರಂಥದಲ್ಲಿ ಗಡಿಗೆ ಅಂತಿದೆ, ನೀರು ತುಂಬಿದ ಗಡಿಗೆ ಅಂತಿದೆ. ಆ ನೀರು ತುಂಬಿದ ಗಡಿಗೆಗೆ ಹಸಿ ಕರಗದಲ್ಲಿ ನಾವು, ಹಸಿ ಕರಗ ಅಂತಂದರೆ ನಾವು ಕರಗದ ಕೊಳದಲ್ಲಿ ಒಂದು ವರ್ಷ ಪೂರ್ತಿ ಕರಗ ಕಳಶವನ್ನು ನಾವು ಗೌಪ್ಯವಾಗಿ ಮುಚ್ಚಿಟ್ಟಿರ್ತೀವಿ. ಆ ಕರಗವನ್ನು ಆಹ್ವಾನ ಮಾಡಿ ಮತ್ತೆ ತಾಯಿಯನ್ನು ಅದರಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಹಸಿ ಕರಗವನ್ನು ದೇವಸ್ಥಾನಕ್ಕೆ ತರ್ತೀವಿ.
ಹಾಗೆ ಈ ವೀರಕುಮಾರರು ಈ ಕರಗವನ್ನು ಹೊರ್ತಾರಲ್ಲ, ಅವ್ರದ್ದೇ ಆದ ಒಂದು ವಿಧಿವಿಧಾನಗಳು ಮತ್ತು ಶುಚಿತ್ವ, ಇದ್ರ ಬಗ್ಗೆ ಏನಾದರೂ ಮಾಹಿತಿ ಕೊಡ್ಬೋದಾ?
ಕೆಲವು ಗೌಪ್ಯತೆ ಇಂಥವೆಲ್ಲ ಇದೆ. ಇದು ನಾವು ಭಾರತ ದೇಶದ ಮೂಲ ನಿವಾಸಿಗಳು.
ದ್ರಾವಿಡ ಪರಂಪರೆ. ಕರಗ ದೇವಸ್ಥಾನ ಮತ್ತು ಕರಗದ ಆ ಬಲಿಪೀಠದಲ್ಲಿ, ಆ ಶಕ್ತಿಪೀಠದಲ್ಲಿ ಸಂಪೂರ್ಣ ದ್ರಾವಿಡ ಶೈಲಿಯ ಪೂಜಾ ವಿಧಿವಿಧಾನಗಳು ನಡೀತದೆ.
ಈ ಕರಗ ಹೊರುವಂಥವ್ರು ಒಂದೇ ಮನೆತನದಿಂದ ಅವತ್ತಿಂದ ಇವತ್ತಿನವರೆಗೂ ತಲತಲಾಂತರವಾಗಿ ನಡ್ಕೊಂಡ್ಬಂದಿದ್ದಾರೋ ಅಥವಾ ಅದು ಬ ಹಾಗೆ ಬದಲಾಗ್ತಾ ಹೋಗುತ್ತೋ?
ಕಾಲ ಕಾಲಕ್ಕೆ ಬದಲಾಗ್ತಾ ಇರ್ತದೆ. ಪ್ರಕೃತಿ ಬದಲಾವಣೆಯ ನಿಯಮ ಪ್ರಕೃತಿಗೆ ಸೇರಿದ್ದು. ಪ್ರಕೃತಿಯ ನಿಯಮವೇ ಬದಲಾವಣೆಯ ನಿಯಮ. ಈಗ ಒಂದೇ ಕುಲ ಒಂದೇ ಕುಟುಂಬ ಅಂದ್ಕೊಂಡಾಗ ಆ ಮನೆಯಲ್ಲಿ ಏನಾದ್ರು ಪುರುಷ ಸಂತಾನ ಇಲ್ಲದೆ ಹೋದಾಗ ಏನು ಮಾಡೋಕ್ಕಾಗತ್ತೆ? ಮತ್ತೊಂದು ವಂಶಾವಳಿಯಿಂದ ಮತ್ತೆ ನಾವು ತಗೊಳ್ಬೇಕಾಗುತ್ತೆ.
ಹಾಗೆ ಕರಗದಲ್ಲೂ ಸಾಕಷ್ಟು ವಿಧಗಳಿದೆ. ಒನಕೆ ಕರಗ ಆಗಿರ್ಬೋದು, ಚೊಂಬಿನ ಕರಗ, ಚಿತ್ತಗೋಪುರ ಕರಗ, ಪಟದ ಕರಗ, ಧರ್ಮರಾಯನ ಕರಗ ಹಾಗೂ ಹೂವಿನ ಕರಗ, ಹೀಗೆ ಸುಮಾರು ಕರಗಗಳಿದೆ. ಆ ಕರಗಗಳ ಬಗ್ಗೆ ಈಗ ಚೊಂಬಿನ ಕರಗ ಅಂದರೆ ಏನು?
ಚೊಂಬಿನ ಕರಗ ಅಂತಂದರೆ ರಾಜಸ್ಥಾನದಲ್ಲಿದೆ, ಅದು ತುಂಬ ಪ್ರಮುಖವಾದ್ದು. ಅವರು ಹತ್ತಿಪ್ಪತ್ತು ಚೆಂಬುಗಳನ್ನು ಜೋಡಿಸ್ಕೊಂಡು ಅವರು ಮಾಡ್ತಕ್ಕಂಥ ನೃತ್ಯವೂ ಸಹ ಅದ್ಭುತವಾದ್ದು. ರಾಜಸ್ಥಾನದಲ್ಲಿ ಮಾಲಿ ಸಮಾಜ ಇದೆ, ಮಹಾರಾಷ್ಟ್ರದಲ್ಲಿ ಮಾಲಿ ಸಮಾಜ ಇದೆ. ಆ ಸಮಾಜಗಳು ಅವ್ರದ್ದೇ ಆದಂಥ ವಿಶಿಷ್ಟ ಶೈಲಿಯಲ್ಲಿ ಕರಗವನ್ನು ಆಚರಿಸ್ತಾರೆ.
ಈ ಒನಕೆ ಕರಗ ಅಂದರೆ?
ಒನಕೆಯನ್ನು ನೇರವಾಗಿ ತಲೆ ಮೇಲೆ ಇಟ್ಕೊಂಡು ಒಂದು ನೃತ್ಯ ಮಾಡ್ತಕ್ಕಂಥ ಒಂದು ಕರಗ ಮಹೋತ್ಸವ. ಆ ಆ ಕರಗ ಮಹೋತ್ಸವ ಅವೆಲ್ಲ ಭಕ್ತಿಗೆ ಪ್ರಾಧಾನ್ಯತೆ ಅಲ್ಲ, ಮನಸ್ಸಿನ ನಿಗ್ರಹದಿಂದ ಅದು ಒಂದು ತಂತ್ರಗಾರಿಕೆಯಿಂದ ಅವರು ಮಾಡ್ತಾರೆ. ಅದು ಕೋಲಾರದಲ್ಲಿ ಕೆಲವು ಕಡೆ ಆಡಿಸ್ ಆಡಿಸ್ತಾರೆ. ಅದಕ್ಕೂ ಮತ್ತು ಧರ್ಮರಾಯಸ್ವಾಮಿ ಕರಗಕ್ಕೂ ಸಂಬಂಧ ಇರೋದಿಲ್ಲ.
ಧರ್ಮರಾಯನ ಕರಗ ಯಾವುದು ಸರ್?
ಧರ್ಮರಾಯನ ಕರಗ ಅಂತಂದರೆ ಅದರ ಅರ್ಥನೇ ದ್ರೌಪದಿ ಕರಗ. ಧರ್ಮರಾಯನ ದೇವಸ್ಥಾನ ನಮ್ಮ ತೆಗಲರಪೇಟೆ ಬೆಂಗಳೂರಿನಲ್ಲಿದೆ. ಕರಗ ದ್ರೌಪದಿ ಮಹಾತಾಯಿದು.
ಆ ಧರ್ಮರಾಯನ ಕರಗ ಈ ಹೂವಿನ ಕರಗ ಆಗಿರುತ್ತಾ?
ಇಲ್ಲ, ದ್ರೌಪದಿ ಮಾತೆದೇ ಹೂವಿನ ಕರಗ.
ಹಾಂ,
ಧರ್ಮರಾಯನ ಕರಗ ಅನ್ನೋದು ಅಲ್ಲ, ಧರ್ಮರಾಯನ
ಸನ್ನಿಧಿಯಲ್ಲಿ ನಡೆಯುವಂಥದ್ದು ದ್ರೌಪದಿಯ ಕರಗ.
ಸನ್ನಿಧಿಯಲ್ಲಿ. ಹೌದು ಹೌದು ಹೌದು.
ಈ ಪಟದ ಕುಣಿತ ಅಂದರೆ ಯಾವ ಥರ ಇರುತ್ತೆ ಅದು?
ಈಗ ನಮ್ಮ ಕನಕಪುರ, ರಾಮನಗರ ಜಿಲ್ಲೆಯ ಕನಕಪುರದಲ್ಲಿ ಕಬ್ಬಾಳಮ್ಮ ಕಬ್ಬಾಳಮ್ಮ ದೇವತೆಯನ್ನು ಇತರೆ ದೇವತೆಗಳನ್ನು ಚೌಕಾಕೃತಿಯ ಪಟ್ಟದಲ್ಲಿ ದೇವತೆಯನ್ನು ಕೂರಿಸಿ ನೃತ್ಯ ಮಾಡ್ತಾರೆ.
ಓಕೆ,
ಅಲ್ಲೂ ಸಹ ಭಕ್ತಿ ಪ್ರಾಧಾನ್ಯತೆ ಇರುತ್ತೆ. ಆದರೆ ಇಲ್ಲಿ ಕರಗದಲ್ಲಿ ಇರ್ತಕ್ಕಂಥ ಕಟ್ಟುನಿಟ್ಟು ಕ್ರಮಗಳು ಅಲ್ಲಿರೋದಿಲ್ಲ. ಅದು ಬೀದಿ ಬೀದಿಯಲ್ಲಿ ಕುಣಿತಾರೆ, ಯಾರು ಕರೆದ್ರೂ ಅವ್ರ ಊರಿಗೋಗಿ ಕುಣಿತಾರೆ. ಅದೂ ಸಹ ದೇವತಾ ಕುಣಿತವೇ. ಆದರೆ ಕರಗದ ರೀತಿ ಒಂದು ನಿರ್ದಿಷ್ಟವಾದ ಪ್ರದೇಶ ಮತ್ತು ನಿರ್ದಿಷ್ಟವಾದ ಸಂಸ್ಕೃತಿ ಮತ್ತು ಶಿಷ್ಟಾಚಾರಗಳನ್ನು ಅದು ಅಳವಡಿಸ್ಕೊಂಡಿರೋದಿಲ್ಲ.
ಹಾಗೆ ಹೇಳೋದಾದರೆ ನೀವು ಈಗ ಧರ್ಮರಾಯನ ಕರಗ ಅಂದರೆ ಇದು ದ್ರೌಪದಿ ಕರಗ, ಈ ಹೂವಿನ ಕರಗ, ಇದೆಲ್ಲ ಏನಿದೆ ಇದು ಒಂದು ನಿರ್ದಿಷ್ಟವಾದ ಸ್ಥಳದಿಂದ ಶುರುವಾಗಿ ಮತ್ತೆ ನಿರ್ದಿಷ್ಟವಾದ ಸ್ಥಳದಲ್ಲಿ ಮಧ್ಯ ಇಷ್ಟು ಗಂಟೆಗಳ ಕಾಲ ಅಂತ ನಡೆದು ಮತ್ತೆ ಅಲ್ಲಿಗೆ ಬಂದು ಇಲ್ಲಿಗೆ ಸೇರುತ್ತೆ. ಅಂದರೆ ಈ ಮೆರವಣಿಗೆ ನೀವು ಅಂತ ಏನು ಹೇಳ್ತೀರಾ, ರಾತ್ರಿ ಇಷ್ಟು ಗಂಟೆಗೆ ಅಂತ ಶುರುವಾದರೆ ಚಿಕ್ಕಪೇಟೆ, ತಿಗಳರಪೇಟೆ, ಇನ್ನೊಂದು ಮೆಜೆಸ್ಟಿಕ್ಕು, ಈ ಥರ ಎಲ್ಲ ಸುತ್ತಕೊಂಡು ಅಣ್ಣಮ್ಮನ ದೇವಸ್ಥಾನದ ಹತ್ರ ಆಗಲಿ ಈ ಈ ಥರ ಒಂದು ಏನಾದರೂ ಒಂದು ಅದಕ್ಕೆ ಆದ ಒಂದು ನಿಯಮಾವಳಿಗಳು ಅವತ್ತಿಂದನೂ ಮಾಡ್ಕೊಂಬಂದಿರೋದು ಅಂತ ಇದೆಯಾ, ಅಥವಾ ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಜನ ಸೇರ್ತಾ ಇದ್ದಾರಪ್ಪ ಒಂದು ರೌಂಡ್ ಹಿಂಗೆ ಹೋಗಿ ಬರೋಣ ಅಂತ ಮಾಡ್ತಾ ಇರ್ತೀರಾ?
ಇಲ್ಲ ಇಲ್ಲ, ಬೂಟಾಟಿಕೆಗೆ ಕರಗ ಮಾಡೋದಿಲ್ಲ. ಕರಗಕ್ಕೆ ತನ್ನದೇ ಆದಂಥ ಪಾವಿತ್ರ್ಯತೆ ಇದೆ. ಕರಗ ಸರ್ವ ಜನಾಂಗದ ಒಂದು ವಿಶೇಷವಾದಂಥ ಉತ್ಸವ. ಇದರಲ್ಲಿ ಎಲ್ಲ ಜನಾಂಗದವರು ಪಾಲ್ಗೊಳ್ತಾರೆ. ಕರಗ ಹೊರೋದು, ಕರಗದ ಪೂಜಾ ವಿಧಾನಗಳನ್ನು ಮಾಡೋದು ವಹ್ನಿಕುಲ ಕ್ಷತ್ರಿಯರಾದರೆ, ಸೇವಾ ಕಾರ್ಯದಲ್ಲಿ ಭಕ್ತಿಯಲ್ಲಿ ಎಲ್ಲ ಜನಾಂಗಗಳು ಎಲ್ಲ ಧರ್ಮಗಳು ಪಾಲ್ಗೊಳ್ತವೆ. ಅದರಲ್ಲಿ ವಿಶೇಷವಾಗಿ ಮಸ್ತಾನ್ ಸಾಬಿ ದರ್ಗಾ ನೋಡಿ, ಒಂದು ಭಾರತೀಯ ದ್ರಾವಿಡ ದೇವತೆಯನ್ನು ಮುಸಲ್ಮಾನರು ಆರಾಧಿಸ್ತಾರೆ ಅಂತಂದರೆ ಇದು ಯಾವುದೇ ಕೋಮು ವೈಪರೀತ್ಯಗಳಿಂದ ಭಿನ್ನವಾದದ್ದು.
ಕರಗ ಹಬ್ಬ ಅನ್ನೋದು ಸರ್ವ ಜನಾಂಗದ ಶಾಂತಿಯ ತೋಟ, ಸಮನ್ವತೆ.
ಹೌದು ಹೌದು, ಅನ್ ಸಹಿಷ್ಣುತೆಗೆ ಪ್ರತಿರೂಪ ಕರಗ ಮತ್ತು ಸಹ ಬಾಳ್ವೆ ಸಹಕಾರಕ್ಕೆ ಪ್ರತಿರೂಪ. ಇಲ್ಲಿ ಧರ್ಮ ಸಂಘರ್ಷಕ್ಕೆ ದಾರಿನೇ ಇಲ್ಲ. ನೋಡಿ, ಜ್ಯೋತಿಷ್ಶಾಸ್ತ್ರದಲ್ಲಿ ಶಿರದ ಭಾಗವನ್ನು ಹೊಂದಿರತಕ್ಕಂಥ ರಾಹುವಿಗೆ ಮುಸಲ್ಮಾನರನ್ನು ಹೋಲಿಸ್ತಾರೆ. ನಾವು ಶಿರದ ಮೇಲೆ ಹೊತ್ಕೊಂಡು ಹೋಗ್ತಕ್ಕಂಥ ಕರಗ ಅವ್ರಿಗೆ ಅವರ ಧರ್ಮದ ಪ್ರತೀಕವಾಗಿ ಕಾಣುತ್ತೆ ಅವ್ರಿಗೆ. ಜ್ಯೋತಿಷ್ಶಾಸ್ತ್ರದಲ್ಲಿ ಶಿರದ ಭಾಗವನ್ನು ರಾಹುವನ್ನು ಮುಸಲ್ಮಾನರಿಗೆ ಹೋಲಿಸಿದ್ರೆ, ನಮ್ಮ ಶಿರದ ಮೇಲೆ ಹೊರತಕ್ಕಂಥ ಕರಗ ಸಹ ಅವರು ತಮ್ಮ ದೇವತೆ ಅಂತಲೇ ನಂಬಿಕೊಂಡು, ತಮ್ಮ ದೇವತೆ ಅಂದ್ಕೊಂಡೇ ಅವರು ನೋಡಿ, ಭಾರತೀಯ ಅವರು ಯಾವುದೇ ಧರ್ಮದ ಯಾವುದೇ ಆಕೃತಿಗಳನ್ನು ಆಚರಿಸೋದಿಲ್ಲ. ಎಲ್ಲ ಧರ್ಮಗಳು ಮೂಲಕ್ಕೆ ಹೋದಾಗ ಧರ್ಮ ಮತ್ತು ದೇವರು, ದೇವರ ಮೂಲ ರೂಪ ಅದಕ್ಕೆ ನಿರಾಕಾರ, ನಿರ್ಗುಣ, ದೇವರು ಒಬ್ಬನೇ, ದೇವರು ಪ್ರಶ್ನಾತೀತ ಮತ್ತು ನಿರಾಕಾರ. ದೇವರನ್ನು ನಾವು ಹೀಗೆ ಹಾಗೆ ಹೀಗೆ ಇದ್ದಾನೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ನಮ್ಮ ತೃಪ್ತಿಗೋಸ್ಕರ, ನಮ್ಮ ಮನಸ್ಸಿನ ಸಂತೃಪ್ತಿಗೋಸ್ಕರ ನಾವು ಆಕಾರಗಳಲ್ಲಿ ದೇವರನ್ನು ಕಾಣ್ತೀವಿ. ಆ ಆಕಾರವನ್ನು ಮುಸಲ್ಮಾನರು ಸಹ ಸಮೇತ ತುಂಬ ಪ್ರೀತಿಯಿಂದ, ತುಂಬ ಭಕ್ತಿಯಿಂದ, ಭಯಭಕ್ತಿಯಿಂದ ಆಚರಿಸ್ತಾರೆ. ಅದೊಂದು ವಿಶೇಷ ಬೆಂಗಳೂರು ಕರಗದಲ್ಲಿ.
ಕರಗ ಹಬ್ಬವನ್ನು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲೂ
ಹೌದು ನೋಡಿ, ತಮಿ
ಆಚರಣೆ ಮಾಡ್ತಾರೆ. ಬೇರೆ ಬೇರೆ ರಾಜ್ಯಗಳಲ್ಲೂ ಕರಗದ ಹಬ್ಬ ಆಚರಣೆ ಇದೆ ಅಂತ ಈಗ ತಾನೇ ನೀವು ಗುಜರಾತಲ್ಲಿದೆ ಅಂತ ಹೇಳಿದ್ರಿ, ಒರಿಸ್ಸಾನಲ್ಲಿದೆ ಅಂತ ಹೇಳ್ತಾ ಇದ್ರಿ.
ಹೌದು, ರಾ ದೇಶದ ಎಲ್ಲ ರಾಜ್ಯಗಳಲ್ಲೂ ಕರಗವನ್ನು ವಿಶೇಷವಾದ ರೀತಿಯಲ್ಲಿ ಆಚರಿಸ್ತಾರೆ. ಹೂವಿನ ಕರಗ ಭವ್ಯವಾಗಿ ಆಚರಿಸೋದು ಕರ್ನಾಟಕದಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ.
ಈ ಕರಗ ಬಗ್ಗೆ ನೀವು ನಮ್ಮ ಸೋಷಿಯಲ್ ಟಿ ವಿಯ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಕರಗ ಆಡಂಬರಕ್ಕೆ ಆಚರಿಸೋದಿಲ್ಲ. ಕರಗವನ್ನು ಒಂದು ಧರ್ಮಕ್ಕೋಸ್ಕರ ಆಚರಿಸೋದಿಲ್ಲ, ಒಂದು ಜಾತಿಗೋಸ್ಕರ ಆಚರಿಸೋದಿಲ್ಲ. ಎಲ್ಲ ಜನರ ಸುಭಿಕ್ಷ ಜೀವನಕ್ಕಾಗಿ, ಎಲ್ಲ ಜನರ ಶಾಂತಿ, ಸೌಹಾರ್ದತೆ ಮತ್ತು ನೆಮ್ಮದಿಗಾಗಿ, ಅಭಿವೃದ್ಧಿಯ ಸಂಕೇತವಾಗಿ, ಅದೀಮ ಶಕ್ತಿಯ ದೈವಾನುಗ್ರಹಕ್ಕಾಗಿ ವರ್ಷಕ್ಕೊಮ್ಮೆ ಕರಗಾಚರಣೆಯನ್ನು ಆಚರಿಸ್ತೇವೆ.
ಕರ್ನಾಟಕದ ಸುಪ್ರಸಿದ್ಧ ಕರಗ ಹಬ್ಬದ ಬಗ್ಗೆ ಮಾಹಿತಿ ಕೊಟ್ಟ ಗೋವಿಂದರಾಜ್ ಎಂ ಸಾರಕ್ಕಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ social tv, ಇದು ಸಮಾಜದ ಧ್ವನಿ. ನಮಸ್ಕಾರ.